ಬಾರೆ ಬಾರೆ ಧೂಳಿಂದ ಎದ್ದು ಬಾರೆ. ಹೇ, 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 ಹೇ. ಲಾ, ಲಾ, ಲಾ. ಹೇ, ಹೇ, ಹೇ. ಲಾ, ಲಾ, ಲಾ. ಯಾರಿವನು ಈ ಮನ್ಮಥನು? ಯಾರಿವನು ಈ ಮನ್ಮಥನು? ವೀರರಲ್ಲಿ ವೀರ, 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 ಬಂದ ನಮ್ಮ ಶೂರ, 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 ಅಮ್ಮೀಗ. ಯಾರಿವನು ಈ ಮನ್ಮಥನು? ಯಾರಿವನು ಈ ಮನ್ಮಥನು?
ಓಯ್ ಅಗ್ನಿ, ಕಾಣ್ತಿರೋ ಮೂರು ಸಿಂಹ ನ್ಯಾಯ ನೀತಿ ಧರ್ಮ ಆದ್ರೆ, ಕಾಣ್ದೇ ಇರೋ ಸಿಂಹ ಯಾರಂತ ನಂಗೆ ಗೊತ್ತಿಲ್ಲ. ನಾ ಅಂತೂ ಅಲ್ಲ. ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ.
ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ.
ತೇಲುತ್ತಾ, ಹೇ ಹಾರುತ್ತಾ, ಮೇಲೆ ನಾ ಹಾರಿದೆ. ತೇಲುತ್ತಾ, ಹೇ ಹಾರುತ್ತಾ, ಮೇಲೆ ನಾ ಹಾರಿದೆ, ಹಾರಿದೆ. ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಛೇ, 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 ಛೇ. ಮಾಡಬಾರ್ದ್ರಿ ಅಪ್ಪ, ಒಟ್ಟ ಮಾಡಬಾರ್ದು. ಈ ಪೊಲೀಸ್ ಗಿರಿ ಅನ್ನೋ ಕೆಲಸ ಯಾವತ್ತೂ ಮಾಡಬಾರ್ದು. ನಾ ಬರೋ ಎಂಟ್ರಿ ನೋಡಿ ನೀವು ಕಳ್ಳನಾಯಕ್ ಅನ್ಕೊಂಡಿರ್ಬೇಕಲ್ಲ, ನಾ ಕಳ್ಳನಾಯಕು ಅಲ್ಲ, PSI ಅಲ್ಲ, ಸಾದಾ ಒಬ್ಬ ಕಾನ್ಸ್ಟೇಬಲ್ ರೀ ಅಪ್ಪ, ಕಾನ್ಸ್ಟೇಬಲ್. ಅಲ್ಲಿ ಮಗ್ಲು ತರ್ಬಿದ ಗಾಡಿ ಮ್ಯಾಗ ಹಚ್ಕೊಂಡ್ ಮಕ್ಕೊಂಡ್ ಬಂದ್ಬಿಟ್ಟೆ ಅಷ್ಟೇ. ಅದು ಹೋಗ್ಲ್ರಿಪ್ಪ, ಈ ಪೊಲೀಸ್ ದಂಧೆ ಮಾಡಿದ ಮ್ಯಾಗ ನಮಗೆ ಎಂತೆಂಥ ಕಂಪ್ಲೀಟ್ ಬರ್ತಾವಂದ್ರ, ನಮ್ಮ ಅರ್ಜುನ್ ಅಪ್ಪಗೋ ಸನಿಯ ಬ್ಯಾನರ್ ಮಾಡ್ಸಕ್ಕಂತೇಳಿ ಒಂದು ಫೋಟೋ ತೆಗ್ಸಕ್ಕಂತ ಹೋಗಿದ್ದಂತ. ಆ ಫೋಟೋ ಕೆಳಗೆ ಬಿದ್ದೈತಿ, ಅದ್ರ ಮ್ಯಾಗ ಒಬ್ಬ ಹೆಣ್ಮಗಳ ಕಾಲಿಟ್ಟಾಳ. ಈ ನನ್ನ ಮಗ ಅಕ್ಕೋರ ಒಂದ್ ಸ್ವಲ್ಪ ಸೀರಿ ಮ್ಯಾಗ ಎತ್ರಿ ಫೋಟೋ ತಕತೀನಿ ಅಂದ್ಬಿಟ್ಟ. ಆಕಿ ಹೆಣ್ಮಗಳು ಏನ್ ತಿಳ್ಕೊಂಡಾಳು, ಇವ ಏನ್ ಹೇಳ್ಯಾನು, ಆಕಿ ನಮ್ಮ ಸ್ಟೇಷನ್ ಮುಂದೆ ಬಂದು ಲಬ್ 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 ಹೊಯ್ಕೊಳಕ.
ಅಷ್ಟ ಯಾಕ್ರಿ, ನಮ್ಮ ಹರ್ಜನಪ್ಪಗಳ ಭಾಗವಾಯಿ, ನಮ್ಮ ಗಸ್ತಾರ ಹನುಮವಾಯಿ ಇದಕ್ಕಂತ ಹೋಗ್ಯಾರ. ಅವು ತುಂಬಿದ ಚೆರಿಗೆ ಅಲ್ರಿ, ಅರ್ಧ ಚೆರಿಗೆ.
ಅಯ್ಯೋ.
ಅದನ್ನು ಹೋಗುತ್ತ ಹೋಗುತ್ತಾ ತುಡುಗು ಮಾಡ್ಕೊಂಡು ಹೋಗ್ಬಿಟ್ಟಾರ. ಅದನ್ನು ಕಂಪ್ಲೀಟ್ ಕೊಡಾಕಂತೇಳಿ ಪೊಲೀಸ್ ಸ್ಟೇಷನ್ಕ ಅವರು ಹಂಗ ಬಂದಾರ. ಅದಕ್ಕೆ ನಮ್ಮ SP ನನ್ನ ನೋಡಿ ಜೀವ ಮರ ಮರ ಅಂದ, ಈ ಮಾಯಿಗಳನ್ನ ಕರ್ಕೊಂಡು ಹೋಗಪ್ಪ ಅಂತ ಹೇಳಿದ. ಅದಕ್ಕೆ ಹೇಳ್ತೀನಿ, ಈ ಪೊಲೀಸ್ ಗಿರಿ ಅನ್ನೋ ಕೆಲಸ ಯಾರಿಗೂ ಬೇಡ್ರಿ, ಯಾರಿಗೂ ಬೇಡ. ಗಡಿಬಿಡಿ ಮಾಡಿ ಬಾರಲೆ ಪೋರಿ ಆಡುನು ಚಿನ್ನಪಾನಿ, ಗಡಿಬಿಡಿ ಮಾಡಿ ಬಾರಲೆ ಪೋರಿ ಆಡುನು ಚಿನ್ನಪಾನಿ, ಆಡುನು ಚಿನ್ನಪಾನಿ ಊರಾಗ ಹಚ್ಚುನು ನಾವು ಚಿಮಣಿ, ಆಡುನು ಚಿನ್ನಪಾನಿ ಊರಾಗ ಹಚ್ಚುನು ನಾವು ಚಿಮಣಿ.
ಎಲ್ಲಾರು ಅದಿರನಪ್ಪ? ಯಾತ್ರ ಅದಿರನ ಇಲ್ಲ ಮಕ್ಕೊಂಡಿರಿ? ಇಲ್ಲೇ ಅದಿರಿ, ಅಲ್ಲೇ ರೀ, ಇಲ್ಲಿ ಬರಾಕ್ ಹೋಗ್ಬೇಡ್ರಿ. ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ, ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಗೊಂದು ದಾರ ಕಟ್ಟಾನೋ, ನಮ್ಮ ನಾಟಕ ಹುಡುಗ ಕಾಲಗೊಂದು ದಾರ ಕಟ್ಟಾನೋ.
ತಂದೀನಿ ತಂದೀನಿ ಬುಲ್ಲೋರ ನೋಡಕ ನೀ ಬಾರ, ಇಬ್ಬರು ಕೂಡಿ ಹೋಗುನು ಹೈದ್ರಾಬಾದ ಟೂರ. ಎಂತೆಂತ ಹುಡುಗ್ಯಾರ ನೋಡ್ಯಾರ ನನಗಾಡಿ ಐತಂತ ಸೂಪರ, ಫೋನ ಹಚ್ಚಿ ಹೇಳ್ಯಾರ. ಆಗ ನೀವಮ್ಯಾರ ನೀ ನನ್ನ ಲವ್ವರ, ಯಾವತ್ತು ದಿಲ್ದಾರ ಶ್ರೀಮಂತ ಡ್ರೈವರ, ಮರಿಬ್ಯಾಡ ನೀ, ಮರಿಬ್ಯಾಡ ನೀ, ತೊರಿಬ್ಯಾಡ ನೀ, ನನ್ನ ಪ್ರೀತಿಯ ಬಿಡಬ್ಯಾಡ ನೀ. ನಗಲಾರದೆ ಅಳಲಾರದೆ ಚಲಲಾಡಿದೆ ಜೀವ.
ಬಂದ್ರ ಮಮ್ಮನ ಸ್ಪೆಂಡರ್ ಗಾಡಿ ಸಡ್ಲ ಪಡ್ಡದಂಗ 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 ಸಡ್ಲ ಪಡ್ಡದಂಗ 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 ಮನಗಂತ ಮಮ್ಮಗಳ ಬೆಕ್ಕಿ ಬಿಸಿ ನೋಡ್ತಾನ ಮಂದ ಸಾಕೈತೆ ದಡಿ ದಡಿ ದಡಿ, ಮಂದ ಸಾಕೈತೆ ದಡಿ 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 ದಡಿ. ಏ ಮಾಮ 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 ಬುಲೆಟ್ ಮಾಮ, ಏ ಮಾಮ, ಏ ಮಾಮ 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 ಬುಲೆಟ್ ಮಾಮ.
ನೀ ಯಾರ ಯಾವುದಿನ ಊರ, ನೀ ಯಾರ ಯಾವುದಿನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ಚೂರ.
ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಎಳಿ ಸೊಂಟ ಮಿಂಚುವ ನೈಟ, ಎಳಿ ಸೊಂಟ ಮಿಂಚುವ ನೈಟ, ಕುಡಿಯಲನಾಗಿದ್ದು ಹುಡುಗಿ ಟೈಟ. ಕಟ್ಕೊಂಡ ಬಂದಿ ಗಜ್ಜಿ ಕಾಲಾಗ, ಹುಚ್ಚಜ್ಜ ಕುಣಿತಿ ಹುಡುಗಿ ಮಂದ್ಯಾಗ. ಕಟ್ಕೊಂಡ ಬಂದಿ ಗಜ್ಜಿ ಕಾಲಾಗ, ಹುಚ್ಚಜ್ಜ ಕುಣಿತಿ ಹುಡುಗಿ ಮಂದ್ಯಾಗ.
ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬರತೈತಿ.
ಕೊಡ್ಸಿದ ಕಾಲ್ಗೆಜ್ಜಿ ಕೈಯಾರ ಬಿಚ್ಚಿ ಒಗದೇನ ಒಲಿಯಾಗ. ಕೊಡಿಸಿದ ಕಾಲ್ಗೆಜ್ಜಿ ಕೈಯಾರ ಬಿಚ್ಚಿ ಒಗದೇನ ಒಲಿಯಾಗ. ಮಂದಿಯ ಮಾತ ಮನಗಂಡ ತುಂಬಿಕೊಂಡು ಈ ನಿನ್ನ ತಲಿಯಾಗ. ಹಚ್ಚು ಚುಚ್ಚು ಮಂದಿ ಹುಚ್ಚು ಚುಚ್ಚು ಮಾಡಿ ಹಾಕೊಂಡ್ಯಾಕ ತಲಿಗಿ. ಸುಳ್ಳೊಂದು ಸೊಟ್ಟೊಂದು ಹೇಳುವ ಮಂದಿ ಬಾಯಿಗೆ ಹಾಕಕ ಕತೆನ ಒಲಗಿ. ಸಿಗರೇಟು ಸೇತೀನಿ, ಸರೇನು ಕುಡಿತೀನಿ, ಅದು ನಿಂಗು ಗೊತ್ತೈತಿ. ಸೊಕ್ಕಿನವನ ಅಲ್ಲ, ರೊಕ್ಕದವನ ಅಲ್ಲ, ಬಡತನ ಬಾಳೈತಿ. ಮನಿದೇವರಾಣಿ ಮಾಡಿ ಮನಸ್ಸಿಂದ ಹೇಳದೆ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ? ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಯಾದಿ ಮೇಲೆ ಶಾದಿ ತುಡ್ಗಿಲೆ ಮಾಡ್ಯಾರ ಮದುವಿ, ಯಾದಿ ಮೇಲೆ ಶಾದಿ ತುಡ್ಗಿಲೆ ಮಾಡ್ಯಾರ ಮದುವಿ. ಎಡಕಾಲ ಇಟ್ಟ ವಾದಿ ನನ್ನ ಎದೆ ಮೇಲ, ಹೆಂಡತಿಯ ಕೂಡ ಹೋಗ ಗಾಡಿಯ ಮೇಲ. ಎಡಕಾಲ ಇಟ್ಟ ವಾದಿ ನನ್ನ ಎದೆ ಮೇಲ, ಹೆಂಡತಿಯ ಕೂಡ ಹೋಗ ಗಾಡಿಯ ಮೇಲ.
ಕರ್ರಿ ಕಂಬಳ್ಳಿ ಬುಡಕ ನೀ ಹಾಸ, ಕರ್ರಿ ಕಂಬಳ್ಳಿ ಬುಡಕ ನೀ ಹಾಸ, ಮಾಡೋನು ಟೈಮ್ ಪಾಸ. ಹುಡುಗಿ ನೀ ಅದಿಯ ಬಲು ಬಿರುಸ, ಮಾಡತಿ ಕರೆಂಟ್ ಪಾಸ. ಕರಿಗಡಬ ತಂದೇನ ನೀ ಬಾರ ಸಾವಕಾಸ, ಗಾಡಿ ಹೊಡಿಯೋ ಪಾಸ ಐತಿ ಹುಬ್ಬಳ್ಳಿ ಕ್ರಾಸ. ಏ ಹುಡುಗಿ, ಏ ತುಡು, ಸುಮ್ಮ ಯಾಕ ನೀ ತುರ್ಸ ನನ್ನ ಹರಸ, ಕರಿ ಕಂಬಳ್ಳಿ ಬುಡಕ ನೀ ಹಾಸ, ಮಾಡೋನು ಟೈಮ್ ಪಾಸ. ಕರಿ ಕಂಬಳ್ಳಿ ಬುಡಕ ನೀ ಹಾಸ, ಮಾಡೋನು ಟೈಮ್ ಪಾಸ.
ಲವ್ ಆತೋ, ಲಪಡಾತೋ, ಮೊನ್ನಿ ಅವನ ಮದಿವಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಣತಿತ್ತೋ.
ಎಬಸ್ ಎಬಸ್.
ನಾ ಅಲ್ಲಿ ನೀ ಅಲ್ಲಿ ಮರಗುದಾತ ಮನದಲ್ಲಿ, ನಾ ತಿರುಗಿದ ಜಾಗ ಆತೋ ಇಂದ ಕಾಲಿ. ಲವ್ವಾತೋ ಲಪಡಾತೋ ಮೊನ್ನಿ ಅವನ ಮದಿವಾತೋ, ಕೈ ಮುಗಿತಿನ ಮದುವೆಗೆ ಬಾರೋ ಅಣತಿತ್ತೋ.
ರಾಣಿ ಹಂಗ ಸಾಕತನ ಜಾನು ನಾ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರು ಬಂದರು ಯಾರು ತಂದರು ಹೊತ್ತ ತರ್ತೀನಂತ ಬಾರ. ಚಿನ್ನ ಬಾಜು ಹಳ್ಳಿ ಹುಡುಗಿ ನಿನ್ನ ಬಾಳ ನಂಬೇನ, ನಂಬಿ ನಂಬಿ ಪ್ರೀತಿ ಮಾಡೇನ, ನಂಬಿ ನಂಬಿ ಪ್ರೀತಿ ಮಾಡೇನ.
ಅಯ್ಯಯ್ಯೋ, ಹೊಡಿತ್ರೋ ಯಪ್ಪ, ನನ್ನ ಗಡಿಗೆ ಹೊಡೀತು.
ಅಯ್ಯೋ, ನನ್ನ ಉದ್ದನ ಬಡಿಗೆ ಮುರಿತೋ ಯಪ್ಪ, ಮುರಿತ.
ಯಾಲಾ ಇವಳ.
ಏ, ಯಾವ ಲೇ ನಿನ್ನ ಕಾಕಿ ಚೊಣ್ಣೆ? ಅಲ್ಲ, ಹೆದ್ರಿಗೆ ಗಡಿಗೆ ಹೊತ್ತು ಬರ ಹೆಣ್ಣು ಹುಡುಗಿ ಕಾಣಂಗಿಲ್ಲ ನನ್ನ ಕಣ್ಣಿಗೆ? ಯಾಕ?
ಹೌದು ಕೌ.
ಕಣ್ಣ ಕಿತ್ತ ಕೈಯ ಕೊಡ್ಲೇನ ಮತ್ತೆ?
ಯಾಕ ಹುಡುಗಿ, ಇಷ್ಟುದ್ದನ ಹುಡುಗ ಕೈಯಾನ ಬಡಗಿ ಹಿಡ್ಕೊಂಡು ಮುಂದೆ ಬಂದು ನಿನ್ನ ಕಣ್ಣಿಗೆ ಕಾಣವಲ್ಲನ? ಯಾಕ ನಿನ್ನ ಗಡಿಗ್ಯಾಗ ನನ್ನ ಬಡಗಿ ಇಡ್ಲೇನ?
ಏ, ಯಾಕಲೇ ಚೊಣ್ಣೆ? ಅಲ್ಲ, ನೀನ ಬಂದ ನನಗ ಹಾದಿದ್ದಲ್ದ ನನ್ನ ಕೆಡಿವಿ, ಮತ್ತ ನನ್ನ ಗಡಿಗೆ ಒಡೆದ ಕಟ್ಟ, ಮತ್ತ ನನ್ನ ಗಡಿಗೆ ಬಡಗಿ ತುರುಕ್ತೀನಂತ್ಯ. ಯಾಕ, ಏನಂತತಿ ನಿನ್ನ ಪೊಲೀಸ್ ಡ್ಯೂಟಿ?
ನಂದೇನತೈತಿ ಚಿನ್ನ ಪೊಲೀಸ್ ಡ್ಯೂಟಿ? ನಿನ್ನಂತ ಫಿಗರ್ ಕಂಡ್ರೆ ನಾ ಅಲ್ಲ, ನಮ್ಮ ಅರ್ಜನಪ್ಪಗಳು ಸನ್ಯಾ, ಬಳಗಾರ್ ಸುನ್ಯಾ, ಜಕ್ನೂರು ಪ್ರಕಾಶ್, ನಿಮ್ಮ ಅವ್ರಂತವ್ರ ಕೈಯಾಗ ಸಿಕ್ಕಿ ಅಂದ್ರೆ ಕೆರಿ ಒಡ್ಡಿ ಮ್ಯಾಲ ಹೊಕ್ಕಕ ಹೊಕಾಕ ಹೋಗು ಮುಚ್ಚಿ ಹೊಕ, ಹೊಕ್ಕಕ ಹೊಕ ಹೋಗು ಮುಚ್ಚಿ ಹೊಕ. ಇದನ್ನ ಮಾಡಾಕ ನೀ ರೆಡಿ ಅದೇನ್ ಮತ್ತ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಈ ಹುಡುಗಿ ಅಂದ್ರ ಕಣ್ಣಿಗೆ ಕಕ್ಕ ಬೆಡಗಿ ತರ ಕಾಣ್ಸಕತ್ತಾಳೇನ? ಯಾಕ ಗರ್ಲ ಪರ್ಲ ಅಂತಂದ ಬಾಳ ಮಾತಾಡಕತ್ತಿಯಲ್ಲ? ಯಾಕ ನಮ್ಮ ಅಪ್ಪಗೆ ಹೇಳಿ ನಿನ್ನ ಕಾಕಿ ಗೂಟಕ್ಕೆ ಹಾಕಿಸ್ತೇನ ಮತ್ತ?
ಚಿಣಿಮಿಣಿ.
ಏ, ನನ್ನ ಕಾಕಿ ಕೈ ಹಾಕೋ ಚೊಕ್ರಿ, ನಂದೈತಿ ಗಟ್ಟಿ ಚೊನ್ನ. ನೀ ಬಾಳ ಹಾರಾಡಿದೆ ಅಂದ್ರ ನಮ್ಮ ಊರಾಗೈತಿ ಫುಲ್ ಜಾಲಿ ಕಂಟೆ.
ದೋಸ್ತ, ಅದಕ್ಕ ನಾನು ಕೊರದಾಸ್ತೀನಿ ಬೆಂಕಿ, ನಿನ್ನ ಹಣೆ ಬರ್ಕ ಸಿಗಂಗಿಲ್ಲ ಇಲ್ಲೆಲ್ಲಿ ಬಣ್ಣದ ಗಡಿಗಿ. ಅಲ್ಲ, ನೀ ಏನಾರ ಬಾಳ ಮಾತಾಡಕ್ ಅಂದ್ರ ಮತ್ತ ನಮ್ಮ ಅಪ್ಪಗೆ ಹೇಳಿ ಮತ್ತ ನೀನ್ ನನ್ನ ಹುಷಾರ ಮಾಡಿಸ್ತೀನಿ ದೋಸ್ತ.
ಊರ್ ಮೀನ್ರಿ.
ಲೇ ಲೇ ಹುಡುಗಿ, ನನ್ ಕೂಡ ನೀ ಭಾಳ ವಾದ ಮಾಡಕ್ ಹೋಗ್ಬೇಡ. ಹಿಂಗ ವಾದ ಮಾಡಿದ್ರ ಹೊಡಿತೈತಿ ನಿನ್ನ ಗಡಿಗಿ. ನಾ ಹೇಳು ಮಾತು ಕೇಳು, ಏನತೈತಿ ಈಗ ನಿನ್ ಜೀವ?
ಯಾಕ ಎಲ್ಲೈತಿ ನಿನ್ನ ಕಿಮ್ಮತ್ತಿನ ನೌಕರಿ ಅಂತೀನಿ. ಅಲ್ಲ, ನಿನ್ನ ಕಿಮ್ಮತ್ತಿನ ನೌಕರಿ ನೋಡಿ ನನಗ ಸಾಕ ಹೋಗೈತಿ. ಮತ್ತ ಎಲ್ಲಿ ಎಲ್ಲಿ ಹುಡುಕೊಂತ ಬರ್ಬೇಕಪ್ಪ ನಿನ್ನ ನೌಕರಿ ನೋಡಿ. ಮತ್ತ ಗಟ್ಟಿ ಐತಿಲ್ಲ ನೋಡ್ಕೊ ನಿನ್ನ ಚಡ್ಡಿ.
ಏ ನನ್ನ ಪ್ರೀತಿಯ ಜಾನಕಿ, ಪ್ರೇಮಲೋಕದ ಮೇನಕಿ, ಅತ್ತ ಇತ್ತ ಹಾಕಬೇಡ ನೀ ಇಣುಕಿ, ಚಿತ್ತದಿಂದ ನನ್ನ ಮನಸ್ಸ ಕೆಣಕಿ, ನೀ ಕೈ ಬೀಸಿ ಹಾಡಿದ್ರ ನನ್ನ ಮನಸ್ಸಾಕತಿ ಸಂತೋಷ. ಬಾರೇ ನನ್ನ ಪ್ರೇಮಲೋಕದ ಜಾನಕಿ.
ಎಬಸ್ ಎಬಸ.
ಹಂಗಾರ ಮತ್ತೆ ಕತ್ತಡ ಹೊಡಿ ಗಿಚ್ಚಗಲಿಗಲಿ.
ಹಾಕ ಹಾಕ.
ಹೊಡಿಲಾ ಶಾವ್ಗ್ಯಾಗ ಮಜ್ಗಿ.
ನಿನ್ನ ಮಾರಿ ನೋಡಂಗ ಆಗತಿ, ನಿನ್ನ ಮೋತಿ ನೋಡಂಗ ಆಗತಿ, ಏತಿ ಜಗಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ತಿಂಡಿತ್ತಂದ್ರ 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 ಸೊಡ್ಡ ಹೊಡಿ ನೋಡುನು, ಮಾಮ ನೋಡುನು,
ಕರೆ ಕರೆನ ಬಾ ಅಂತೇಳ. ಕಾಕ ಅಂತೀನಿ ನೋಡ.
ಮಾಮ ನೋಡುನು.
ಅಣ್ಣ.
ಸತ್ನೋ ಯಪ್ಪ ಸತ್.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು, ನನ್ನ ಮರೆತು, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತೆ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತೆ. ಕಣ್ಣಿನೊಳಗ ಸುರುವದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೇತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬರ್ತೈತೆ. ಕಣ್ಣಿನೊಳಗ ಸುರುವದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೇತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬರ್ತೈತೆ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿಯ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿಯ, ನಿನ್ನ ಮಾರಿಯ ನೋಡಂಗ ಆಗತಿ, ನಿನ್ನ ಮೋತಿ ನೋಡಂಗ ಆಗತಿ, ಎಲ್ಲಿ ಸಿಗತೆ ನಿನ್ನ ಜೊತೆ ಮಾತಾಡುವುದೈತೆ, ಗತಿಯಲ್ಲಿ ಸಿಗತೆ ನಿನ್ನ ಜೊತೆ ಮಾತಾಡುವುದೈತೆ. ವಜ್ರದಂತ ನಮ್ಮ ಪ್ರೀತಿ, ಇದ್ರಾಗ ಕೆಟ್ಟವ್ರ ಕಣ್ಣ ಬಿದ್ದೈತೆ, ಮರ್ಯಾದೆ ಗಂಜಿ ಮರ್ಯಾದೆ ಕಳಿತೆ, ಮೋಸ ಕರಗಿ ಹೋಗೈತೆ. ವಜ್ರದಂತ ನಮ್ಮ ಪ್ರೀತಿ, ಹೌದು, ಇದ್ರಾಗ ಕೆಟ್ಟವ್ರ ಕಣ್ಣ ಬಿದ್ದೈತಿ, ಮರ್ಯಾದೆ ಗಂಗೆ ಮರ್ಯಾಗೈತಿ, ಮನಸ್ಸು ಕರಗಿ ಎಳತೈತಿ. ಹಂಗಿನ ಬದುಕಿನೊಳಗ ಹಿಂಗ್ಯಾಕ ಬಿಟ್ಟಿ ಬಾರ, ಹಂಗಿನ ಮನೆಯೊಳಗ ಹಿಂಗ್ಯಾಕ ಬಿಟ್ಟ ಬಾರ. ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಹೌದಿದ್ರ ನನ್ನ ಪ್ರೀತಿ. ನನ್ನ ಮರೆತು, ನನ್ನ ಮರೆತು, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಆ
ಏ ಕೇಡಿ, ನಮ್ಮ ಅಪ್ಪ ಈ ಕಡೆ ಬರಕತ್ತಾನೆ, ಬಾ ಹೋಗೋಣ, ಜಲ್ದಿ ಹೋಗ್ಲಿ.